ಆ ದೃಷ್ಟಿಯಿಂದ ಜೆಂಡರ್ ಸೆನ್ಸಿಟಿವಿಟಿ ಆಗ್ಬೋದು, ಎನ್ವಿರಾನ್ಮೆಂಟಲ್ ಇಶ್ಯೂ ಆಗ್ಬೋದು, ಸಾಮಾಜಿಕ ನ್ಯಾಯದ ವಿಷಯಗಳಾಗ್ಬೋದು, ಇದೆಲ್ಲವನ್ನು ಚಿತ್ರದ ಒಳಗೂ ತರಲಿಕ್ಕೆ ಪ್ರಯತ್ನ ಪಡ್ತಾ ಇದೀವಿ. ಚಿತ್ರದ ಹೊರಗೆ ಅಕಾಡೆಮಿಕ್ ಸೆಷನ್ಸ್ ಏನ್ ಮಾಡ್ತಾ ಇದ್ವಿ ಅದರೊಳಗೂ ತರ್ತಾ ಇದ್ವಿ. ಬಹಳ ಮುಖ್ಯವಾಗಿ ಈಗಾಗಲೇ ಸೆಕ್ರೆಟರಿ ಅವ್ರು ಹೇಳಿದ್ರು, ಕಾನ್ಸ್ಟಿಟ್ಯೂಷನ್, ನಮ್ಮ ಕಮಿಷನರ್ ಅವರು ಈ ಸಬ್ಜೆಕ್ಟ್ ಅನ್ನ ನಮಗೆ ಸಜೆಸ್ಟ್ ಮಾಡಿದ್ರು. ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸ್ ಅಂಡ್ ಇಂಡಿಯನ್ ಸಿನಿಮಾದ ಬಗ್ಗೆ ಒಂದು ಚರ್ಚೆ ಮಾಡೋಣ. ಇದು 75ನೇ ವರ್ಷ ಕಾನ್ಸ್ಟಿಟ್ಯೂಷನ್ ನ ಅಡಾಪ್ಟ್ ಆಗಿದ್ದು, ನವೆಂಬರ್ 1949 ಅಲ್ಲಿ ನಮ್ಮ ಕಾನ್ಸ್ಟಿಟ್ಯೂಷನ್ ನ ಅಕ್ಸೆಪ್ಟ್ ಆಗಿದ್ದು. ಅದನ್ನ ಈ ಒಂದು ವೇದಿಕೆಯಲ್ಲಿ ನಾವು Indian constitutional values and Indian ಸಿನಿಮಾದ ಬಗ್ಗೆ ಒಂದು ಚರ್ಚೆಯನ್ನ, ಯಾಕಂದ್ರೆ ಡಾಕ್ಟರ್ ಜಬ್ಬಾರ್ ಪಟೇಲ್ ಅವ್ರು ಬರ್ತಾ ಇರೋದ್ರಿಂದ ಅವರು ಅಂಬೇಡ್ಕರ್ ಅವ್ರ ಬಗ್ಗೆ ನೀವು ಬಹಳ ಜನ ನೋಡಿರ್ಬೋದು. 1997 ಅಲ್ಲಿ ಆ ಸಿನಿಮಾ ಬಂದು ಬಹಳ ದೀರ್ಘವಾದ ಒಂದು ಸಿನಿಮಾ ಮಾಡಿದ್ದಾರೆ. ಮಮ್ಮೂಟಿ ಅವರು ಅದ್ರಲ್ಲಿ ಹೀರೋ ಆಕ್ಟ್ ಮಾಡಿದ್ರು. ಆ ಸಿನಿಮಾ ಹಿನ್ನೆಲೆ ಅವ್ರಿಗೆ ಇರೋದ್ರಿಂದ ಮತ್ತು ಅವರು ಅಂಬೇಡ್ಕರ್ ಬಗ್ಗೆ ಆಳವಾದ ಅಧ್ಯಯನ ಕೂಡ ಮಾಡಿರೋದ್ರಿಂದ ಅವರು ಒಂದು ವಿಶೇಷವಾದ ಒಂದು ಉಪನ್ಯಾಸವನ್ನು Indian constitutional values and Indian cinema ಬಗ್ಗೆ ಮಾತಾಡ್ತಾ ಇದ್ದಾರೆ. ಹಾಗೇನೆ ನಾವು ಕರ್ನಾಟಕ ಲೇಖಕಿಯರ ಸಂಘವನ್ನ ಜೊತೆಗೆ ಮಾಡ್ತಾ ಇರೋದು ಕೂಡ ಅದೇ ಉದ್ದೇಶವನ್ನೇ. ನಾವು ಯಾವ ಸಿನಿಮಾ ಚರ್ಚೆ ಮಾಡ್ತಾ ಇದೀವಿ ಅದರೊಳಗೆ ಅಂತಂದ್ರೆ, ರಜನಿ ಬಸ್ಮುತಾರಿ ಅನ್ನೋರು ಬೋಡೋ ಅನ್ನೋ ಒಂದು ಭಾಷೆಯಲ್ಲಿ ಮಾಡಿದ್ದಾರೆ ಅವರು. ಅದು ಹೆಚ್ಚು ಪ್ರಚಲಿತವಾದ ಭಾಷೆ ಅಲ್ಲ. ಆ ಭಾಷೆಯಲ್ಲಿ ಅದು ಭಾರತ ಭೂತಾನ್ ಗಡಿಯಲ್ಲಿರುವ ಒಂದು ಹಳ್ಳಿಯ ಗ್ರಾಮದ ಹೆಣ್ಣು ಮಕ್ಕಳ ಒಂದು ಕಥೆಯನ್ನು ಇಟ್ಕೊಂಡು ಆ ಸಿನಿಮಾ ಮಾಡಿದ್ದಾರೆ. ಆದ್ರಿಂದ ಆ ಸಿನಿಮಾವನ್ನ ನಾವು ಚರ್ಚೆಗೆ ತಗೊಳ್ತಾ ಇದ್ದೀವಿ. ಕರ್ನಾಟಕ ಲೇಖಕಿಯರ ಸಂಘದ ಜೊತೆಗೆ ಆ ಚರ್ಚೆಯನ್ನು ಇಟ್ಕೊಂಡಿದ್ದೀವಿ. ಹಾಗೇನೆ ಸುಮಾರು ನಾವು ತೋರಿಸ್ತಾ ಇರೋ ಸಾಕ್ಷ್ಯಚಿತ್ರಗಳಲ್ಲಿ ಸಮಕಾಲೀನ ವಿಷಯಗಳನ್ನ, in fact there is one film about journalist, Dalit women journalist ಸಂಬಂಧಪಟ್ಟಾಗ ಒಂದು ಚಲನಚಿತ್ರ ಇದೆ ನಮ್ಮಲ್ಲಿ. ಹೀಗೆ ಬೇರೆ ಬೇರೆ ಚಿತ್ರಗಳು ಬೇರೆ ಬೇರೆ ರೀತಿಯಲ್ಲಿ ನಾವು ಚಿತ್ರೋತ್ಸವವನ್ನು ಬರೀ ಸಿನಿಮಾ ತೋರಿಸೋ ಉದ್ದೇಶದಿಂದ ಮಾತ್ರ ಮಾಡ್ತಾ ಇಲ್ಲ. ನಮ್ಮ ಸಮಕಾಲೀನ ಜಗತ್ತನ್ನು ನೋಡೋ ಜೊತೆಗೆ ನಮ್ಮ ಜಗತ್ತನ್ನು ಅದ್ರ ಜೊತೆಗೆ ಒಂದು ತುಲನಾತ್ಮಕವಾಗಿ ನೋಡೋ ಒಂದು ಕ್ರಮವನ್ನು ನಾವು ಇದ್ರ ಮೂಲಕ ಮಾಡ್ತಾ ಇದ್ದೀವಿ. ಇಷ್ಟು ಸಿನಿಮಾಗಳ ಬಗ್ಗೆ ನಾನು ನಿಮ್ಗೆ ಹೇಳ್ಬೇಕಾಯ್ತು. ಸುಮಾರು ಇದುವರೆಗೆ public response is also been very good. We are very happy that public is also responding very, and media has responded. Lot of media has approached us about this. Therefore, we are very happy that this festival, the success, of course, is still to be seen, and it is in your court now. You have to how you spread it across to the public is very important for us. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.